ನಮ್ಮ ಜೊತೆ ಇದ್ದಾರೆ ನಮಗೆಲ್ಲ ಗುರುಗಳು. ನನಗೆ ಬಹಳ ವಿಶೇಷವಾಗಿ ವಾಸುದೇವ ರಂಗ ಭಟ್ರ ಬಗ್ಗೆ ವಿಶೇಷ ಅಂದರೆ ಅವ್ರ ಜೊತೆಗೆ ಇದ್ದು ಮತ್ತೆ ಕದ್ದು, ಅಂದ್ರೆ ಅವರ ಮಾತುಗಳನ್ನು ನಾನೇನಾದರೂ ಯಕ್ಷರಂಗದಲ್ಲಿ ನಾನು ಕೂಡ ತಾಳಮದ್ದಲೆಗೆಲ್ಲ ಹೋಗೋದಿರುತ್ತೆ. ನಮ್ಮ ಮತ್ತೆ ಎಂತ ಇದೆ ಕೇಳಿದ್ರೆ ಎಂಥದ್ದು ಇಲ್ಲ ಬಂಡವಾಳ. ವಾಸುದೇವ ರಂಗ ಭಟ್ರ ರಂಗದಲ್ಲಿ ಏನು ಹೇಳಿದ್ದಾರೆ ಅದನ್ನು ಸ್ವಲ್ಪ ಕದ್ಕೊಂಡು ಹೋಗ್ಕೊಂಡು ಸ್ವಲ್ಪ ಮಾತಾಡುವುದನ್ನು ಯೋಚನೆ ಮಾಡಿಕೊಂಡವನು. ಗಂಟೆ 12 ಆದ್ದರಿಂದ ದೂರದಿಂದ ಬಂದಿರುವಂಥ ವಾಸುದೇವ ರಂಗ ಭಟ್ರು ನಮ್ಮಿಂದ ತೆರಳಬೇಕಾಗಿರೋದ್ರಿಂದಾಗಿ ಇವತ್ತು ಶುಭಾಂಶನೆಯನ್ನು ಗೈಯುವುದಕ್ಕಾಗಿ ಬಂದವರು. ಅವರನ್ನು ಅತ್ಯಂತ ಪ್ರೀತಿಪೂರ್ವಕವಾಗಿ ಗುರುಗಳನ್ನ ವೇದಿಕೆಗೆ ವಿನಂತಿ ಮಾಡ್ತೇನೆ. ಬಹಳ ಸಂದರ್ಭಗಳಲ್ಲಿ ವಾಸುದೇವ ರಂಗ ಭಟ್ರ ಋಣ ನನಗಿದೆ. ಯಾಕೆ ಕೇಳಿದರೆ ನಾನೇನಾದರೂ ಯಕ್ಷರಂಗದಲ್ಲಿ ನನಗೆ ಬಿಟ್ಟ ಸ್ಥಳ ತುಂಬೋದು, ತಳಮದಲೆ ಕೋಟೆಗಳು ಹಾಗೆ. ಮೊನ್ನೆ ಒಂದು ಕೈಕೇಯ ಪಾತ್ರ ಮಾಡು ಹೇಳಿದರು, ಎಂತ ಮಾಡೋದು ತಲೆ ಬಿಸಿ ಆಯ್ತು. ನಾನು ಪಟ್ಟಾಭಿಷೇಕದಲ್ಲಿ ರಾಮ ಮಾಡ್ತೀನಿ ಬಿಟ್ಟರೆ ದಶರಥ ಮಾಡೋದು, ಕೈಕೇಯಿ ಗೊತ್ತಿಲ್ಲ. ಆಗ ಗುರುಗಳದ್ದು ಒಂದು ಕೈಕೇಯಿ ಸಿಕ್ತು, ಅದೇ ತುಣುಕನ್ನು ತಕೊಂಡು ಹೋಗು ರಂಗದಲ್ಲಿ ಮಾಡ್ಲಿಕ್ಕೆ ಸಾಧ್ಯ ಆಯಿತು ಅಂತ ಅದ್ಭುತ ಕಲಾವಿದ. ತನ್ನ ಮುಂಭಾಗದಲ್ಲಿ ಅಜ್ಞ ಮತ್ತು ಅಭಿಜ್ಞ ಇಬ್ಬರನ್ನು ಕೂಡ ಸುಧಾರಿಸಬಹುದಾದ ಸರ್ವಶ್ರೇಷ್ಠ ಕಲಾವಿದರು. ನಾವು ಕಂಡ ಹಾಗೆ ಸ್ಥಿತಪ್ರಜ್ಞ ಮತ್ತು ಸ್ಥಿರಪ್ರಜ್ಞ ಕಲಾವಿದ ಒಬ್ಬ ಇದ್ರೆ ಗೌರವಾನ್ವಿತ ವಾಸುದೇವ ರಂಗಭಟ್ರು. ಏರುವನು ರವಿ ಏರುವನು ಬಾನುಳು ಸಣ್ಣಗೆ ಕಾಣುವನು ಅನ್ನುವಂಥ ಮಾತು ನಮ್ಮ ಗುರುಗಳು ರಂಗಭಟ್ರನ್ನ ಕಂಡೇ ಬರೆದ್ರೋ ಎನ್ನುವ ಹಾಗೆ ಭಾಸ ಆಗತ್ತೆ. ಅವರಿಗೆ ಒಂದು ಗೌರವದ ಸ್ಮರಣಿಕೆಯನ್ನು ಕೊಡಬೇಕು ಅಂತ ಗೌರವಾನ್ವಿತ ಕೃಷ್ಣಮೂರ್ತಿ ಮಂಜರನ್ನು ವಿನಂತಿ ಮಾಡ್ತೇನೆ. ಜೊತೆಗೆ ಅವರ ಮಾತುಗಳನ್ನು ಕೇಳದೆ ಹೋದರೆ ಬಹಳ ಜನ ನಿಮ್ಮ ಅಭಿಮಾನಿಗಳಿದ್ದಾರೆ ಸರ್, ನಾನು ಕೂಡ ನಿಮ್ಮ ಶಿಷ್ಯ. ದಯಮಾಡಿ ತಾವು ಸ್ಮರಣಿಕೆಯನ್ನು ಸ್ವೀಕರಿಸಿ ನಮ್ಮ ಜೊತೆಗೆ ಒಂದೆರಡು ನಿಮಿಷಗಳ ಮಾತುಗಳನ್ನು ಹಂಚಿಕೊಳ್ಳಬೇಕು ಅನ್ನೋಂಥ ವಿನಂತಿಯನ್ನು ಮಾಡ್ತೇನೆ. ತನ್ನ ದುಡಿಮೆಯ ಬಹುಭಾಗವನ್ನು ಸಮಾಜ ಮುಖಕ್ಕೆ ನೀಡಿದವರು. ಕಲಾವಿದರ ಪಾಲಿನ ಕಾಮಧೇನು ಅಂತ ಹೇಳ್ತಾರೆ. ಕಲಾವಿದರಲ್ಲ, ನಾವಲ್ಲ, ಕಲಾವಿದರದಲ್ಲ, ಶೈಕ್ಷಣಿಕವಾಗಿ, ಧಾರ್ಮಿಕ, ಸಾಂಸ್ಕೃತಿಕ ಎಲ್ಲದಕ್ಕೂ ಕಾಮಧೇನುವೆ. ನಾವು ಮಾತನಾಡುವ ಬ್ರಹ್ಮಲಿಂಗ ಹೇಳೋದು, ಬ್ರಹ್ಮಲಿಂಗ ಅಲ್ಲಿ ಮಾತಾಡೋಲ್ಲ, ನಮ್ಗೆ ಅಲ್ಲೇ ಪಕ್ಕದಲ್ಲಿದ್ದು ಮಾತನಾಡುವ ಬ್ರಹ್ಮಲಿಂಗ ಅಂತಂದ್ರೆ ಗೌರವಾನ್ವಿತ ಕೃಷ್ಣಮೂರ್ತಿ ಮಂಜರು. ಗೌರವಾನ್ವಿತ ವಾಸುದೇವ ರಂಗ ಭಟ್ರಿಗೆ ಬಾಳು ಎನ್ನುವುದು ನೋವು ನಲಿವುಗಳ ಸಂತೆ, ಇಲ್ಲವಾಗಲೇ ನಿಮಗಾವ ಚಿಂತೆ ಎನ್ನುವ ಕಾರಣಕ್ಕೆ ರಕ್ಷಾ ಕವಚ ಬಗ್ಗೆ ಶಾಲನ್ನು ಹೊದಿಸಿ ಸ್ಮರಣಿಕೆಯನ್ನು ನೀಡಿ ಗೌರವಿಸಿದ್ದಾರೆ. ಗೌರವಾನ್ವಿತ ವಾಸುದೇವ ನಮ್ಮ ಗುರುಗಳು ಒಂದೆರಡು ಮಾತುಗಳನ್ನು ನಮ್ಮ ಜೊತೆ ಹಂಚಿಕೊಳ್ಳಬೇಕು ಅಂತ ವಿನಂತಿಸ್ತೇನೆ.
ಎಲ್ರಿಗೂ ವಂದನೆಗಳು. ನಿಗದಿತ ಕಾರ್ಯಕ್ರಮಗಳ ಸರಣಿಯ ಮಧ್ಯದಲ್ಲಿ ಹೀಗೊಂದು ನನ್ನಿಂದ ತೊಡಕುಂಟಾದ್ದಕ್ಕೆ ಕಿರಾಡಿ ಪ್ರಕಾಶಣ್ಣನನ್ನು ನಿಮ್ಮನ್ನು ಕ್ಷಮೆಯಾಚಿಸ್ತೇನೆ. ಮಧ್ಯಾಹ್ನದ ಮೇಲೆ ಒಂದು ಕಾರ್ಯಕ್ರಮ ಇದ್ದದ್ರಿಂದ ಅನಿವಾರ್ಯವಾಗಿ ಹೊರಡಲೇಬೇಕಾಗಿದೆ. ಕಿರಾಡಿ ಪ್ರಕಾಶಣ್ಣ ಈ ಹಿಂದಿನ ವರ್ಷಗಳ ಕಾರ್ಯಕ್ರಮದಲ್ಲೂ ಸತತವಾಗಿ ಇದರಲ್ಲಿ ಭಾಗವಹಿಸಬೇಕು ಅಂತ ಕರೀತಾ ಬಂದವರು. ಆ ಕಾರ್ಯಕ್ರಮದ ಕುರಿತಾಗಿ ಎಲ್ಲ ಅರಿವನ್ನು ಹೊಂದಿದ್ದರೂ ಕಾರಣಾಂತರದಿಂದ ಸಾಧ್ಯ ಆಗಿರಲಿಲ್ಲ. ಒಂದು ಗಳಿಗೆ ಎಷ್ಟೊತ್ತಾದರೂ ಬಂದು ಹೋಗಬೇಕು ಎಂಬ ಅವರ ಪ್ರೀತಿಯ ಕರೆಯನ್ನು ಮಾನಿಸಿ ಬರಲೇಬೇಕಾಯಿತು.
ತುಂಬ ಸಂತೋಷ ಆಗುತ್ತದೆ, ಹೆಮ್ಮೆಯೂ ಅನ್ನಿಸ್ತದೆ. ಈ ಹಿಂದಿನ ಕೀರ್ತಿಶೇಷರಾದ, ಕೀರ್ತಿಯನ್ನು ಆರ್ಜಿಸ್ತಾ ಬೆಳೆದು ದೊಡ್ಡವರಾಗಿ ಆದರ್ಶ ನೆಲೆಸಿದ ಅನೇಕ ಕಲಾವಿದರ ಬದುಕನ್ನು, ಬವಣೆಯನ್ನು ಮಾತ್ರ ಅಲ್ಲ, ಪ್ರತಿಭೆಯನ್ನು ಕಂಡ ನಮಗೆ ಅವರು ಮಾಡಿದಂತಹ ಕಸುಬಿಗೆ, ಅವರು ತೋರಿದಂತಹ ಪ್ರತಿಭಾ ಪ್ರದರ್ಶನಕ್ಕೆ ತಕ್ಕ ಮಾನ ಸಮ್ಮಾನಗಳು ಸಿಗಲಿಲ್ಲ. ಯೋಗ್ಯರಾದರೂ ಕೂಡ ಅವರ ಅರ್ಹತೆಯನ್ನು ಅರಸ್ತಾ ಗೌರವಾದರಗಳು ಸಲ್ಲಿಲ್ಲ ಅಂತ ದೂರ್ತಾ ಇದ್ದಂತಹ ಕಾಲವೂ ಇತ್ತು. ನಾನೆಲ್ಲ ಈ ರಂಗವನ್ನು ಪ್ರವೇಶ ಮಾಡಿದ ಕಾಲದಲ್ಲಿ ಸರ್ಕಾರ ಗುರುತಿಸಲಿಲ್ಲ, ಇಂಥವರು ಗುರುತಿಸಲಿಲ್ಲ, ಆ ಸಂಸ್ಥೆ ಗುರುತಿಸಲಿಲ್ಲ, ಇವರು ಗೌರವಿಸಲಿಲ್ಲ ಎಂಬಂತಹ ಅಳಲುಗಳೇ ಹೆಚ್ಚಾಗಿದ್ದಂತಹ ಒಂದು ಕ್ಷೇತ್ರ ಯಕ್ಷಗಾನ ಕ್ಷೇತ್ರ. ಆದರೆ ಕಾಲ ಮತ್ತು ಸಂಸ್ಕಾರ ಈ ಕ್ಷೇತ್ರಕ್ಕೆ ತಂದ ಪರಿವರ್ತನೆಗೆ ಒಂದು ನಿದರ್ಶನ ರೂಪರಾಗಿ ಕಿರಾಡಿ ಪ್ರಕಾಶರಿದ್ದಾರೆ ಅಂತ ತುಂಬ ಸಂತೋಷದಿಂದ ಹೇಳ್ತೇನೆ. ಯಾಕೆ ಹೇಳ್ತೇನೆ ಅಂದರೆ, ನಾವು ಪ್ರದರ್ಶಿಸಿ ಪ್ರತಿಭಾವಂತರಾಗಿ ಮೆರೆದಾಡುವುದು ಮಾತ್ರ ಅಲ್ಲ, ಯಾರೋ ಮಾಡಬೇಕಾಗಿತ್ತು, ಇನ್ಯಾರೋ ಕೊಡಬೇಕಾಗಿತ್ತು ಅಂತ ಹೇಳುವ ಸ್ಥಿತಿಯಿಂದ ನಾವೇ ಯಾಕೆ ಮಾಡಬಾರದು, ನಾವೇ ಯಾಕೆ ಕೊಡಬಾರದು ಅಂತ ಚಿಂತಿಸಿ ನಮ್ಮ ಮನಸ್ಸನ್ನು ಮೊದಲು ವಿಸ್ತರಿಸಿ ಅದರ ಪ್ರತಿಫಲನವಾಗಿ ಇಂತಹ ಒಂದು ವಿಸ್ತಾರವಾದಂತಹ ಕಾರ್ಯಕ್ರಮವನ್ನು ಆಯೋಜಿಸಿ ಅಶಕ್ತರಿಂದ ತೊಡಗಿ ಪ್ರತಿಭಾವಂತರನ್ನು ಗೌರವಿಸ್ತಾ, ಹಿರಿಯರನ್ನು ಮಾನಿಸಿ, ಕಲೆಯನ್ನು ಪೋಷಿಸ್ತಾ ಇರುವಂತಹ ಪೋಷಕರನ್ನು ಗುರುತಿಸಿ ಗೌರವಿಸಿ ಒಂದು ಧನ್ಯತೆಯನ್ನು ಅನುಭವಿಸುವುದಕ್ಕೆ ಒಂದು ದೊಡ್ಡ ಮನಸ್ಸು ಬೇಕು. ಅದಕ್ಕೆ ಅದರಲ್ಲಿ ತುಂಬ ಔದಾರ್ಯ ತುಂಬಿರಬೇಕು. ಪ್ರತಿಭಾವಂತರಾಗಿ ಪ್ರಸಿದ್ಧರಾದಂತಹ ಕಿರಾಡಿ ಪ್ರಕಾಶನಲ್ಲಿ ದೊಡ್ಡ ಮನಸ್ಸು ಉಂಟು, ಅದರ ತುಂಬ ಔದಾರ್ಯವೂ ಉಂಟು. ಭಗವಂತ ಆ ಮನಸ್ಸನ್ನು ಮತ್ತಷ್ಟು ಹಿಗ್ಗಿಸಲಿ, ಅದರಲ್ಲಿ ಮತ್ತಷ್ಟು ಔದಾರ್ಯವನ್ನು ತುಂಬಲಿ. ಯುಕ್ತವಾದಂತಹ ಪ್ರತಿಭಾವಂತರಾದಂತಹ ಹಿರಿಕಿರಿಯರಿಗೆ ಗೌರವಾದರಗಳು ಸಲ್ಲುತ್ತಾ ಅವರ ಪ್ರಸಿದ್ಧಿ ಈ ಮೂಲಕವಾಗಿ ಮುನ್ನಡೆಯಲಿ. ಅವರನ್ನು ಇಂತಹ ವಿಶಿಷ್ಟವಾದ ಕಾರ್ಯಕ್ರಮದಲ್ಲಿ ಬೆಂಬಲಿಸುವುದೇ ಕಿರಾಡಿ ಪ್ರಕಾಶರಿಗೆ ನಾವು ಕೊಡಬಹುದಾದ ಗೌರವ ಸಮ್ಮಾನ ಅಂತ ನಾನು ತಿಳಿತೇನೆ. ಅದಕ್ಕಾಗಿ ತ್ರಿಕರಣಪೂರ್ವಕ ಸತತವಾಗಿ ಅವರನ್ನು ಬೆಂಬಲಿಸೋಣ. 10-20 ಮಂದಿ ಇಂದು ಪ್ರಶಸ್ತಿ ಪುರಸ್ಕೃತರಿದ್ದೀರಿ. ಆ ಎಲ್ಲ ಹಿರಿಕಿರಿಯರಿಗೆ ವಂದಿಸ್ತೇನೆ. ಹಿರಿಯರಾದಂಥ, ಅತ್ಯಂತ ಹಿರಿಯರಾದಂತಹ ಶ್ರೀಯುತ ಕಂದಾವರ ರಘುರಾಮ್ ಶೆಟ್ಟರು ಗುರುಸ್ಥಾನೀಯರು, ಅವರಿಗೆ ಅಭಿವಂದನಾಪೂರ್ವಕವಾಗಿ ವಂದಿಸಿ ಶ್ರೀಯುತ ಮಾರಣಕಟ್ಟೆ ಕೃಷ್ಣಮೂರ್ತಿ ಬಂಜರು ಕಲಾ ಪೋಷಕರಾದಂತಹ ಅವರಿಗೂ ತಲೆಬಾಗಿ ವಿರಮಿಸ್ತೇನೆ. ನಮಸ್ಕಾರ.